ಹಾಯ್ ಫ್ರೆಂಡ್ಸ್, ಇವತ್ತು ತುಳಸಿ ಹಬ್ಬ ಇರೋದ್ರಿಂದ ಐದು ಪದಾರ್ಥ ಯೂಸ್ ಮಾಡಿ ಸಿಹಿ ಅವಲಕ್ಕಿ ಪ್ರಸಾದ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಒಂದು ಬೌಲ್ ಕಾಯಿ ತುರಿ, ಎರಡು ಅಚ್ಚು ಬೆಲ್ಲ, ಎಳ್ಳು, ಸ್ವಲ್ಪ ಒಣದ್ರಾಕ್ಷಿ ಮತ್ತು ಏಲಕ್ಕಿ ಪೌಡರ್ ಬೇಕು, ಮತ್ತು ಮೇಯ್ನ್ ಅವಲಕ್ಕಿ ಬೇಕು. ನೋಡ್ತಾ ಇದ್ದೀರಾ ಅಲ್ವಾ, ಬೆಲ್ಲನ ಕರಗಿಸ್ಕೋತಾ ಇದ್ದೀವಿ. ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅದು ನೀಟಾಗಿ ಕರಗಬೇಕು. ಫಸ್ಟು ನೀವು ಅದನ್ನು ಏನು ಮಾಡಿ ಅಂದರೆ ಪುಡಿ ಮಾಡ್ಕೊಳ್ಳಿ ಕಲ್ಲಲ್ಲಿ. ಅದಾದಮೇಲಿಂದ ಒಂದು ಸ್ವಲ್ಪ ವಾಟರ್ ಹಾಕ್ಕೊಂಡು ಅದಾದಮೇಲೆ ಅದು ಕುದಿಯೋಕ್ಕೆ ಬಿಡಿ. ಈಗ ನೋಡ್ತಿದ್ದೀರಾ ಅಲ್ಲ, ಅದು ಪಾಕ ಬರಬಾರ್ದು ನಿಮಗೆ. ಈ ಲೇಯರ್ ಟೈಪೆಲ್ಲ ಬಂದುಬಿಟ್ರೆ ಅದು ಗಟ್ಟಿ ಆಗಿಬಿಡುತ್ತೆ. ನೋಡಿ, ಆಫ್ ಮಾಡಿದ್ದೀವಿ. ಬೆಲ್ಲದ ಪಾಕನ ಆಫ್ ಮಾಡ್ಕೊಂಡ್ವಿ ಅಲ್ವಾ. ಈಗ ಅವಲಕ್ಕಿಗೆ ಬೆಲ್ಲದ ಪಾಕನ ಹಾಕೋತಾ ಇದ್ದೀವಿ. ನೀವು ಫಸ್ಟು ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಒಟ್ಟಿಗೆ ಹಾಕೋಬಿಟ್ರೆ ತುಂಬ ಸ್ವೀಟ್ ಆಗಿಬಿಟ್ರು ಕಷ್ಟ ಅಲ್ವಾ, ತಿನ್ನೋಕ್ಕೆ ಆಗೋದಿಲ್ಲ, ಒಂಥರ ತಿಂತ ತಿಂತ ಒಂಥರ ತುಂಬ ಸ್ವೀಟ್ನೆಸ್ ಅನಿಸುತ್ತೆ. ಅದಕ್ಕೆ ನಮ್ಮಮ್ಮ ಸ್ವಲ್ಪ ಸ್ವಲ್ಪ ಹಾಕು ಅಂತಂದರು, ನಾನು ಹಾಕ್ತಾ ಇದ್ದೀನಿ. ನಮ್ಮಮ್ಮ ಮಿಕ್ಸ್ ಮಾಡ್ತಿದ್ದಾರೆ ನೋಡಿ. ಈಗ ಇನ್ನೊಂದು ಸ್ವಲ್ಪ ಹಾಕೋತಾ ಇದ್ದೀನಿ. ನಿಮಗೆ ಸ್ವೀಟ್ನೆಸ್ ಎಷ್ಟು ಬೇಕು ಅಂತ ಗೊತ್ತಾಗುತ್ತೆ ಅದರಲ್ಲೇ ಮಿಕ್ಸ್ ಮಾಡ್ತಾ ಮಾಡ್ತಾನೆ. ಈಗ ಫುಲ್ಲು ನೀಟಾಗಿ ಮಿಕ್ಸ್ ಮಾಡಬೇಕಿದು ಏನಾಗುತ್ತೆ ಗೊತ್ತಾ, ಅದು ಮಧ್ಯೆ ಗಂಟು ಗಂಟು ಉಳಿದು ಬಿಡುತ್ತೆ. ಇದು ಪೇಪರ್ ಅವಲಕ್ಕಿ ಅಲ್ಲ, ಅದೇನಾಗ್ಬಿಡುತ್ತೆ ಅಲ್ಲೇ. ಈಗ ನಾವು ಎಲ್ಲಿ ಹಾಕ್ತೀವಿ ಬೆಲ್ಲದ್ದು ಇದನ್ನು, ಅದು ಅಲ್ಲಲ್ಲಲ್ಲೇ ಉಳ್ಕೊಬಿಡುತ್ತೆ ಗಂಟು ಗಂಟಾಗಿ. ಅದು ತಿಂತಾಯಿದ್ರೆ ಬರೀ ಒಂದು ಕಡೆ ಸ್ವೀಟು, ಇನ್ನೊಂದು ಕಡೆ ಸಪ್ಪೆ, ಆ ಟೈಪ್ ಆಗಬಾರ್ದಲ್ವಾ. ಅದಕ್ಕೋಸ್ಕರ ನಮ್ಮ ಮಮ್ಮಿ ಸ್ವಲ್ಪ ಟೈಮ್ ತೊಗೊಂಡು ನೀಟಾಗಿ ಇದು ಮಾಡ್ತಿದ್ದಾರೆ. ಈಗ ನೋಡಿ, ದ್ರಾಕ್ಷಿ ಹಾಕೋತಾ ಇದ್ದೀನಿ. ನಾನು ಸ್ವಲ್ಪ ಹಾಕ್ತಿದ್ದೀನಿ ಅಷ್ಟೇ. ನಿಮಗೆ ಹೇಗೆ ಬೇಕು, ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಇದನ್ನೇನು ಹುರಿಯೋ ಅವಶ್ಯಕತೆ ಇಲ್ಲ, ಸೊ ನಾವು ಹಾಗೆ ಹಾಕೋತಾ ಇದ್ದೀವಿ. ಈಗ ಏಲಕ್ಕಿ ಪೌಡರು ಏಲಕ್ಕಿ ಪೌಡರ್ ಸ್ವಲ್ಪ ಹಾಕ್ಕೊಳ್ಳಿ. ಇದು ನಮ್ಮ ಮನೇಲಿ ಯೂಶ್ವಲಿ ಏಲಕ್ಕಿ ಪೌಡರ್ನ ರುಬ್ಬಿಟ್ಕೊಂಡ್ಬಿಟ್ಟಿರ್ತಾರೆ ನಮ್ಮ ಮಮ್ಮಿ, ಅದಕ್ಕೋಸ್ಕರ ನಾವು ಒಂದು ಬಾಕ್ಸಲ್ಲಿ ಎತ್ತಿಟ್ಟಿರ್ತೀವಿ, ಅದನ್ನೇ ಹಾಕೋತಾ ಇದ್ದೀವಿ. ನೋಡಿದ್ರಲ್ಲ. ಈ ಕಾಯಿ ತುರಿ ಒಂದು ಬೌಲ್ ಕಾಯಿ ತುರಿ, ಇದೇ ನಿಮಗೆ ಟೇಸ್ಟ್ ಕೊಡೋದು. ಕಾಯಿ ತುರಿ ನೋಡಿ ಒಂದು ಬೌಲ್ ಹಾಕೋತಾ ಇದ್ದೀವಿ. ಅದಾದಮೇಲಿಂದ ನಾವಿವಾಗ ಎಳ್ಳು ಹಾಕೋಬೇಕು. ಎಳ್ಳು ಒಂದು ಬೌಲ್ ಹಾಕ್ ಬೌಲಷ್ಟು ಹಾಕೋತಾ ಇದ್ದೀವಿ. ಅದು ಕಪ್ಪು ಎಳ್ಳು ಹಾಕೋಬೇಕು ನೋಡಿ. ಎಲ್ಲನೂ ಒಂದು ಸತಿ ಎಲ್ಲನೂ ಒಂದು ಕಡೆ ಹಾಕೋಬಿಟ್ಟು ಈಗ ಮಿಕ್ಸ್ ಮಾಡಿ ಫುಲ್ಲುವೆ. ಈಗ ನೀವು ನೋಡ್ತಾ ಇದ್ದೀರಾ ಅಲ್ವಾ, ನಮ್ಮ ಮಮ್ಮಿ ಹೇಗೆ ಮಿಕ್ಸ್ ಮಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು. ನೀವು ಇದೇ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅಲ್ಲಿ ಒಂಚೂರುವೆ ಒಂದು ಕಡೆ ಎಳ್ಳು, ಒಂದು ಕಡೆ ಕಾಯಿ ತುರಿ, ಇನ್ನೊಂದು ಕಡೆ ಇದು, ಆ ಥರ ಎಲ್ಲ ಒಂದೊಂದು ಕಡೆ ಇರಬಾರ್ದು. ಸೊ ನೀವು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇರಿ ಫುಲ್ಲು. ನೋಡ್ತಾ ಇದ್ದೀರಾ ಅಲ್ಲ, ಬೆಲ್ಲ ಎಲ್ಲ ಎಲ್ಲೂ ಮಧ್ಯೆ ಮಧ್ಯೆ ಉಳ್ಕೋಬಾರ್ದು. ನಮ್ಮ ಮಮ್ಮಿ ದೇವ್ರ ಗಿಡಕ್ಕೋಸ್ಕರ ಮೊದಲೇ ತೊಗೋತಾ ಇದ್ದಾರೆ. ಒಂದು ಬೌಲಲ್ಲಿ ತೊಗೊಂಡ್ರು ಮೊದಲೇ. ಈಗ ತುಪ್ಪ ಹಾಕ್ತಾ ಇದ್ದೀವಿ. ಇದು ತುಪ್ಪ ನಾವೆಲ್ಲ ಮನೆಗೆ ಯೂಸ್ ಮಾಡಿರ್ತೀವಿ ಅಂತಂದ್ಬಿಟ್ಟು ನಮ್ಮ ಮಮ್ಮಿ ಫಸ್ಟು ದೇವ್ರಿಗೆ ಒಂದು ಬೌಲ್ ತೊಗೊಬಿಟ್ರು ಪ್ರಸಾದನ. ಈಗ ಅದಾದಮೇಲಿಂದ ನಾವು ಮಾಮೂಲಿ ಮನೇಲಿ ಕುಂಕುಮ ಕೊಡೋರಿಗೆ ಅದಕ್ಕೋಸ್ಕರ ನಮ್ಮ ಮಮ್ಮಿ ಇವಾಗ ತುಪ್ಪ ಹಾಕಿದ್ರು. ನೀವು ತುಪ್ಪನ ಒಂದು ಎರಡು ಮೂರು ಸ್ಪೂನ್ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ, ಅದು ಫ್ಲೇವರ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಮ್ಮನೇಲಿ ಜಿ ಆರ್ ಬಿ ತುಪ್ಪ ಯೂಸ್ ಮಾಡ್ತಾ ಇರೋದು. ನೋಡ್ತಾ ಇದ್ದೀರಲ್ಲ, ಈಗ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಬೇಕು ಅಂದರೆ ಇದು ಗೋಡಂಬಿ, ಬಾದಾಮಿ ಎಲ್ಲನೂ ಹಾಕ್ಕೋಬೋದು, ಬಟ್ ನಿಮ್ಮ ಇಷ್ಟ ಅದು. ನಾವೇನು ಹಾಕಲ್ಲ, ಬರೀ ದ್ರಾಕ್ಷಿ ಹಾಕ್ತೀವಿ ಅಷ್ಟೇ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಸರ್ವಿಂಗ್ ಪ್ಲೇಟ್ಗೆ ಹಾಕ್ತಾಯಿದ್ದೀವಿ. ತುಂಬ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ನೀವು ತಿಂತಾ ಇದ್ದರೆ ಅದೊಂಥರ ಬೆಲ್ಲದ ಟೇಸ್ಟು ನಿಮಗೆ ಅದೆಷ್ಟು ಸಖತ್ತಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಸೌತಡ್ಕ ಗಣಪತಿ ದೇವಸ್ಥಾನದಲ್ಲಿ ನೀವು ಈ ಥರ ಪ್ರಸಾದ ತಿಂದಿರ್ತೀರಾ ಅನಿಸುತ್ತೆ. ಸೊ ಆ ಟೈಪಲ್ಲಿರುತ್ತೆ. ನೀವು ಬೆಲ್ಲ ನಿಮ್ಮ ಸ್ವೀಟ್ನೆಸ್ ನೋಡಿ ಹಾಕ್ಕೊಳ್ಳಿ ಬೆಲ್ಲದ ಪಾಕನ. ನಿಮ್ಗೆ ಜಾಸ್ತಿ ಸ್ವೀಟ್ ತಿನ್ನೋರು ಜಾಸ್ತಿ ಹಾಕ್ಕೊಳ್ಳಿ. ನೋಡ್ತಿದ್ದೀರಲ್ಲ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು. ನೀವು ನಿಮ್ಮ ಮನೇಲಿ ಎಲ್ಲರೂ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತಂದ್ಬಿಟ್ಟು ನೀವು ನಮಗೆ ಹೇಳಿ. ಇದರಲ್ಲೇ ಖಾರದ್ದು ಅವಲಕ್ಕಿನೂ ಬರುತ್ತೆ, ಅದು ನೆಕ್ಸ್ಟ್ ಟೈಮ್ ತೋರಿಸ್ಕೊಡ್ತೀನಿ. Thank you.